ಅಂದಿನ ಬಯಾರಿಕೆ ಮತ್ತು ಇಂದಿನ ದಾಹ. ದೇವನೂರು ಮಹಾದೇವ ಅವರು ಬರೆದಿರುವ ಅಂದಿನ ಬಯಾರಿಕೆ ಮತ್ತು ಇಂದಿನ ದಾಹ ಎಂಬ ಲೇಖನದಲ್ಲಿ ಲೇಖಕರು ಸಾಯಿನಾಥರನ್ನು ಭೇಟಿಯಾಗಲು ಬಂದಿದ್ದರು. ಪ್ರಶಸ್ತಿ ಮತ್ತು ಕೌಂಟರ್ ಮೀಡಿಯಾ ಪ್ರಶಸ್ತಿ ಪ್ರದಾನ ಮಾಡಲು ತಾನು ಅರ್ಹನೋ ಇಲ್ಲವೋ ಗೊತ್ತಿಲ್ಲ. ಪ್ರಜಾವಾಣಿಯಲ್ಲಿ ಒಂದು ದಿನದ ಸಂಪಾದಕರಾಗಿದ್ದಾಗ ಪತ್ರಿಕೆಗಳು ಸಾಯಿನಾಥ್ ಪ್ರವೃತ್ತಿಯ ಯುವ ಪತ್ರಕರ್ತರನ್ನು ಹುಡುಕಬೇಕು ಎಂದು ದಿನೇಶ್ ಅಮೀನಮಟ್ಟು ಅವರಿಗೆ ಪ್ರಶ್ನಿಸಿದರು. ಮೋಹನ್ ಅವರು ತಮ್ಮ ಬರವಣಿಗೆಯಲ್ಲಿ ಸಾಯಿನಾಥ್ ಹೆಜ್ಜೆಯಲ್ಲಿ ಸಾಗುತ್ತಿರುವ ಯುವ ಪತ್ರಕರ್ತರನ್ನು ಉದಾಹರಿಸುತ್ತಾರೆ. ಅಂತಹವರಿಗೆ ಸಾಯಿನಾಥ್ ಕೌಂಟರ್ ಮೀಡಿಯಾ ಪ್ರಶಸ್ತಿ ನೀಡುವುದು ಪತ್ರಿಕಾ ಕ್ಷೇತ್ರದಲ್ಲಿ ಹೊಸ ಕನಸು ಬಿತ್ತುವ ಬಿತ್ತನೆ ಬೀಜದಂತೆ ಕಾಣುತ್ತದೆ ಎಂದು ಲೇಖಕರು ಹೇಳುತ್ತಾರೆ. ಚತುರ ಕಾಗೆ ಎಂಬ ಟೆಲಿವಿಷನ್ ಜಾಹೀರಾತು ಇಂದು ಸ್ಪ್ರೈಟ್ ಡ್ರಿಂಕ್ಸ್ ಎಂಬ ಪಾನೀಯದ ಜಾಹೀರಾತಾಗಿದೆ. ಜಾಹೀರಾತಿನಲ್ಲಿ ಒಂದು ಕಾಗೆ ಬಾಟಲಿನಿಂದ ನೀರನ್ನು ಕುಡಿಯಲು ಕಲ್ಲುಗಳನ್ನು ಹಾಕಲು ಪ್ರಯತ್ನಿಸಿ ವಿಫಲವಾಗುತ್ತದೆ. ನಂತರ ಮತ್ತೊಂದು ಶ್ರೀಮಂತ ಕಾಗೆ ಬಂದು ನೇರವಾಗಿ ಸ್ಪ್ರೈಟ್ ಬಾಟಲಿಗೆ ಕೊಕ್ಕಿನಿಂದ ರಂಧ್ರ ಮಾಡಿ ಪಾನೀಯವನ್ನು ಕುಡಿದು ಗರ್ವದಿಂದ ಹಾರಿ ಹೋಗುತ್ತದೆ. ಈ ಜಾಹೀರಾತು ಇಂದಿನ ಕಾಲದ ಪತ್ರಿಕಾವಾಗಿದೆ ಎಂದು ಲೇಖಕರು ಹೇಳುತ್ತಾರೆ. ಚಿಕ್ಕವನಿದ್ದಾಗ ಕಾಗೆಯ ಜಾಣತನ ಮತ್ತು ವಿವೇಕದ ಕತೆ. ಆದರೆ ಇಂದು ಕಾರ್ಪೊರೇಟ್ ಮತ್ತು ಖಾಸಗಿ ದೈತ್ಯ ಕಾಗೆಗಳ ದುರಾಸೆಯಿಂದ ಆ ಜಾಣತನ ಮತ್ತು ವಿವೇಕಗಳು ನಾಶವಾಗುತ್ತವೆ ಮತ್ತು ಭವಿಷ್ಯಕ್ಕಾಗಿ ಏನು ಉಳಿಯುತ್ತದೆ? ಎಲ್ಲವನ್ನೂ ಧ್ವಂಸ ಮಾಡುತ್ತಿವೆ. ನೈಸರ್ಗಿಕ ಸಂಪನ್ಮೂಲಗಳಾದ ಭೂಮಿ, ನೀರು, ಕಾಡು, ಅದಿರು, ಹೊಲ, ಗದ್ದೆ ಮತ್ತು ಗಾಳಿ ಯಾವುದು ಉಳಿದಿದೆ? ಅಲ್ಲದೆ ಬಡತನ ರೇಖೆಯನ್ನು ಕೆಳಗಿಳಿಸಿ ಭಿಕ್ಷುಕರ ಮೇಲೆತ್ತಲಾಗಿದೆ ಎಂದು ಹೇಳುವ ಮೂಲಕ ಬಡತನದ ಅಂಕಿಅಂಶಗಳ ಕುರಿತಾದ ಕುತಂತ್ರ. ಭಾರತದ ಬಡತನವನ್ನು ಪ್ರಕರಣವಾಗಲ್ಲ, ಬದಲಿಗೆ ಒಂದು ಪ್ರಕ್ರಿಯೆಯಾಗಿ ನೋಡಬೇಕೆಂದು ಸಾಯಿನಾಥ್ ಹೇಳಿರುವ ಒಂದು ದೃಷ್ಟಿಕೋನ. ಈ ದೃಷ್ಟಿ ಹೇಗೆ ಸಹಾಯಕವಾಗಬಹುದು? ಟಾಲ್ಸ್ಟಾಯ್ ಅವರ ಒಂದು ಉಪಮೆ. ಅದರಲ್ಲಿ ಒಬ್ಬನು ಇನ್ನೊಬ್ಬನ ಭುಜದ ಮೇಲೆ ಕೂತು ತನ್ನ ಭಾರವನ್ನು ತಾನೇ ಹೊತ್ತವನೇ ಹೊತ್ತಿದ್ದಾನೆ ಎಂದು ನಂಬಿಸುವಂತೆ ನಮಗೂ ಸುಲಿಗೆಯ ಲಕ್ಷಣಗಳು ಗೋಚರಿಸಬಹುದು ಎಂದು ಹೇಳುತ್ತದೆ. ಚುನಾವಣಾ ವ್ಯವಸ್ಥೆಯು ಅಸಮಾನತೆಯ ದಾಳಿಯಿಂದಾಗಿ ಅಳಿವಿನಂಚಿನಲ್ಲಿದೆ. ಪತ್ರಿಕೆಗಳು ಕೇವಲ ವರದಿಗಾರರಾಗದೆ ವಿದ್ಯಮಾನಗಳನ್ನು ಪ್ರಕ್ರಿಯೆಯಾಗಿ ನೋಡಿ ಸರಿಯಾದ ಚುನಾವಣಾ ಪದ್ಧತಿಯನ್ನು ರೂಪಿಸಲು ಸಹಾಯ ಮಾಡಬೇಕು ಎಂದು ಹೇಳುತ್ತದೆ. ಅಲ್ಲದೆ ಭಾರತದ ಛಿದ್ರಿ ಸಮಾಜದಲ್ಲಿ ಎಲ್ಲ ಜಾತಿ, ಮತ, ಅಂತಸ್ತುಗಳ ಮಕ್ಕಳು ಒಟ್ಟಾಗಿ ಶಾಲೆಗಳಲ್ಲಿ ಕಲಿಯುವುದು ಬಲುದೊಡ್ಡ ಶಿಕ್ಷಣ. ಪಂಚವರ್ಣ ಶಿಕ್ಷಣ ಪದ್ಧತಿಯನ್ನು ಕೈಬಿಟ್ಟು ಏಕರೂಪ ಸಮಾನ ಶಿಕ್ಷಣಕ್ಕಾಗಿ ಇಡೀ ಸಮಾಜ ಹಾತೊರೆಯುವಂತೆ ಮತ್ತು ಅದಕ್ಕಾಗಿ ಕೂಗುವಂತೆ ಪತ್ರಿಕೆಗಳು ಅಭಿಪ್ರಾಯ ರೂಪಿಸಬೇಕು. ನೋಡುವ ಕ್ರಮ ಬದಲಾದರೆ ಬದಲಾವಣೆಯ ದಾರಿಗಳು ತಂತಾನೇ ತೆರೆದುಕೊಳ್ಳುತ್ತವೆ. ಆಗ ಪತ್ರಿಕೆಗಳು ಜೀವಂತ ಪತ್ರಿಕೆಗಳಾಗುತ್ತವೆ. ಇದಾಗಲು ಸಾಯಿನಾಥ್ ಸಂತಾನ ಇನ್ನೂ ಹೆಚ್ಚಾಗಬೇಕಾಗಿದೆ ಎಂದು ಈ ಪಠ್ಯವು ಹೇಳುತ್ತದೆ.